ಹಾಯ್ ಫ್ರೆಂಡ್ಸ್, ಇವತ್ತಿನ ಬೆಂಗಳೂರು ಮಾರ್ಕೆಟ್ ಈರುಳ್ಳಿಯ ಬೆಲೆ ಸಂತಸದ ಸುದ್ದಿ ಬನ್ನಿ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ದಿನನಿತ್ಯ ಈರುಳ್ಳಿ ಶುಂಠಿಯ ಬೆಲೆ, ಅರಿಶಿಣ ಬೆಲೆ ತಮಗೆ ಶೇರ್ ಮಾಡ್ತಾ ಇರ್ತೀನಿ. ಹೊಸ ಹೊಸ ವಿಡಿಯೋ ಬರ್ತಾ ಇರ್ತಾವೆ, ತಾವೆಲ್ಲರೂ ವಿಡಿಯೋ ಪೂರ್ತಿ ನೋಡಿ. ಈರುಳ್ಳಿಯ ಬೆಲೆ ಬೆಂಗಳೂರು ರೇಟ್ ನೋಡೋದಾದರೆ ಎಂಟುನೂರ ಐವತ್ತು ರೂಪಾಯಿ ಒಂದು ಕ್ವಿಂಟಲು, ಸಾವಿರದ ಇನ್ನೂರ ಎಪ್ಪತ್ತೈದು ರೂಪಾಯಿ ಒಂದು ಕ್ವಿಂಟಲು, ಸಾವಿರದ ಐದುನೂರ ಐವತ್ತು ರೂಪಾಯಿ ಕ್ವಿಂಟಲು, ಸಾವಿರದ ನಾನ್ನೂರ ಇಪ್ಪತ್ತೈದು ರೂಪಾಯಿ ಒಂದು ಕ್ವಿಂಟಲು. ಈರುಳ್ಳಿ ಚೆನ್ನಾಗಿ ಡ್ರೈ ಆಗಿದ್ದು ನೋಡಿ, ಕ್ವಾಂಟಿಟಿ ಚೆನ್ನಾಗೈತೆ ನೋಡಿ. ಎಲ್ಲ ಚೀಲವನ್ನು ತೆಪ್ಪೆ ಹಾಕಿದ್ದಾರೆ. ಒಳ್ಳೆ ಕ್ವಾಂಟಿಟಿ ನೋಡೋದಾದರೆ ಸಾವಿರದ ಎಂಟುನೂರ ಐವತ್ತು ರೂಪಾಯಿ, ಸಾವಿರದ ಒಂಬೈನೂರ ಎಪ್ಪತ್ತೈದು ರೂಪಾಯಿ, ಎರಡು ಸಾವಿರದ ಐವತ್ತು ರೂಪಾಯಿ. ಒಳ್ಳೆ ಡ್ರೈ ಆಗಿದ್ದು, ದಪ್ಪ ಚೆನ್ನಾಗಿ ಈ ಥರ ಇದ್ದಿದ್ದು ಚೆನ್ನಾಗಿ ಒಳ್ಳೆ ಕ್ವಾಂಟಿಟಿ ಎರಡು ಸಾವಿರದ ಮುನ್ನೂರು ರೂಪಾಯಿ ಲಾಸ್ಟ್ ಕ್ವಾಂಟಿಟಿ. ಮತ್ತು ಬಾಗಲಕೋಟದಲ್ಲಿ ಇವತ್ತಿನ ಈರುಳ್ಳಿಯ ಬೆಲೆ ಏನಾಗಿದೆ ನೋಡೋಣ ಬನ್ನಿ. ಒಂಬೈನೂರ ಐವತ್ತು ರೂಪಾಯಿ ಹಿಡ್ಕೊಂಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರ ತನಕ ರೇಟ್ ಇವತ್ತಿನ. ಬಿಜಾಪುರದಲ್ಲಿ ನೋಡೋದಾದರೆ ಎಂಟುನೂರು ರೂಪಾಯಿ ಹಿಡ್ಕೊಂಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ. ಒಳ್ಳೆ ಕ್ವಾಂಟಿಟಿ, ಚೆನ್ನಾಗಿ ಡ್ರೈ ಆಗಿದೆ ಈರುಳ್ಳಿ. ಇವತ್ತಿನ ರೇಟ ಬೆಲೆ ಚೆನ್ನಾಗಿ ಓಡ್ತಾ ಇದೆ. ನನ್ನ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದ.